ವಿರಾಜಪೇಟೆ ತಾಲೂಕು ಬೇಟೋಳಿ ಗ್ರಾಮದಲ್ಲಿರುವ ಹೆಗ್ಗಳ ಸರ್ಕಾರಿ ಶಾಲೆಯ ಆವರಣದಲ್ಲಿ ಅಕ್ರಮವಾಗಿ ಸಮುದಾಯ ಭವನ ನಿರ್ಮಿಸಲು ಯತ್ನಿಸಲಾಗ್ತಾ ಇದೆ ಎಂಬ ಮಾಹಿತಿ ಗ್ರಾಮಸ್ಥರಿಂದ ಲಭಿಸಿದ ಹಿನ್ನೆಲೆ ಶಾಸಕರಾದ ಎ ಎಸ್ ಪೊನ್ನಣ್ಣ ಅವರು ಸ್ಥಳಕ್ಕೆ ಭೇಟಿ ನೀಡಿ ನೇರವಾಗಿ ಪರಿಶೀಲಿಸಿದರು. ಶಾಸಕರು ಈ ಸಂದರ್ಭ ಸ್ಥಳೀಯ ಶಾಲಾ ಆಡಳಿತ ಸಮಿತಿ, ಗ್ರಾಮಸ್ಥರು ಹಾಗೂ ಸಮುದಾಯ ಭವನ ನಿರ್ಮಾಣಕ್ಕೆ ಬೆಂಬಲ ನೀಡ್ತಾ ಇರುವವರೊಂದಿಗೆ ಮಾತುಕತೆಯನ್ನು ನಡೆಸಿದರು. ಇಬ್ಬರ ವಾದ ವಿವಾದಗಳನ್ನು ಶ್ರದ್ಧೆಯಿಂದ ಆಲಿಸಿದವರು ಹೆಗ್ಗಳ ಶಾಲೆಯ ಆವರಣದಲ್ಲಿ ಯಾವುದೇ ಅಕ್ರಮ ನಿರ್ಮಾಣ ಕಾರ್ಯ ನಡೆಯುವುದಿಲ್ಲ, ವಿದ್ಯಾರ್ಥಿಗಳ ಕಲಿಕೆಗೆ ಮತ್ತು ಶಾಲಾ ಶಿಸ್ತಿಗೆ ಅಡ್ಡಿಯಾಗುವಂತಹ ಯಾವುದೇ ಕೆಲಸ ಅನುಮತಿಸಲಾಗದು ಎಂದು ಸ್ಪಷ್ಟಪಡಿಸಿದರು.
ಯಾಕಂದ್ರೆ ಗ್ರಾಮಕ್ಕೋಸ್ಕರ ಎಲ್ಲ ಗ್ರಾಮ ಇದೆ ಸರ್, ನಮಗೆ ನಮ್ಮ ಗ್ರಾಮಕ್ಕೆ ಇಲ್ಲ ಯಾವುದೋ ಎಲ್ಲರೂ ಕೆಲಸಕ್ಕೆ ಹೋಗುವಂತಾರೆ ಇರೋದು ಸರ್. ಇಲ್ಲಿ ಎಲ್ಲ ಕೂಲಿ ಕೆಲಸ ಮಾಡೋರೇ ಇರೋದು. ಈ ಗ್ರಾಮಸ್ಥರು ಯಾರು ಅಬ್ಜೆಕ್ಷನ್ ಮಾಡ್ತಿಲ್ಲ. ಹೊರಗಿಂದ ಬಂದು ಅವರು ಜನ ಸೇರಿಸಿರುವಂಥದ್ದು, ಹೊರಗಿಂದ ಬಂದು ಇಲ್ಲಿಗೆ ಬಂದು ಸ್ಟ್ರೈಕ್ ಮಾಡ್ತಾರೆ. ಅವರ ಅದೇ ತರ ಅವರ ಗ್ರಾಮದಲ್ಲಿ ಇರೋದಕ್ಕೆ ನಾವು ಅಬ್ಜೆಕ್ಷನ್ ಹಾಕಿದ್ರೆ ಅವ್ರ ವಿರುದ್ಧ ಆಗುತ್ತೆ. ಅವರೆಲ್ಲರೂ ಸುಮ್ಮನೆ ಇರ್ತಾರೆ. ಅವರವರ ಗ್ರಾಮದಲ್ಲಿ ಎಲ್ಲ ಇಷ್ಟು ವರ್ಷ ನಾವು ಎಷ್ಟೋ ವರ್ಷ ಪ್ರಯತ್ನ ನಮ್ಗೆ. ಈಗ ನಿಮ್ಮ ಅಂದ್ರೆ ನಿಮ್ಮ ಇದರಲ್ಲಿ ನಮ್ಗೊಂದು ಬಂದು ಸ್ಯಾಂಕ್ಷನ್ ಆಗಿದ್ದಾರೆ, ಅದನ್ನ ಅಪೋಸ್ ಮಾಡೋ ಹೊರಗಿನ ಊರವರು ಬಂದು ಅಪೋಸ್ ಮಾಡ್ತಾರೆ.
ಶಾಲಾ ಅಭಿವೃದ್ಧಿ ಸಮಿತಿಯ ವಿರುದ್ಧ ಗ್ರಾಮ ಪಂಚಾಯಿತಿ ಸದಸ್ಯ ಕಟ್ಟಿ ವಸಂತ ಶಾಸಕರಿಗೆ ಮಾಹಿತಿಯನ್ನು ನೀಡಿದರು. ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ರಾಜೇಶ್ ಅವರು ಶಾಲೆಗೆ ಸಂಬಂಧಪಟ್ಟ ದಾಖಲೆಯನ್ನ ಶಾಸಕರಿಗೆ ನೀಡಿ ಮನವರಿಕೆ ಮಾಡಿಕೊಟ್ರು.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಾಜೇಶ್ ಕೆ ಆರ್ ಅಂತ, ನಾನು S D M C president ಪ್ರೈಮರಿದು.
ಹಾಂ ಹಾಂ.
ಎಮ್ ಎಲ್ ಎ ಸಾಹೇಬರಿಗೆ ನಾವು ಅಪ್ಲಿಕೇಶನ್ ಕೊಟ್ಟಿದ್ವಿ, ಈ ಥರ ಇದಾಗ್ತಿದೆ, ಇದು ಮಾಡಿದ್ದಾರೆ, ಒಂದು ಸ್ಥಳ ವೀಕ್ಷಣೆ ಮಾಡಿ ಇದು ಮಾಡಬೇಕು ಅಂತ. ಈಗ ತಾನೇ ಬಂದು ನೋಡಿ ಹೋಗಿದ್ದಾರೆ, ನಮ್ಮ ಕಡೆಯಿಂದ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಹೋಗಿದ್ದಾರೆ. ಅದನ್ನು ಡಿಪಾರ್ಟ್ಮೆಂಟ್ಗಳಿಗೆ ಹೇಳಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದರಲ್ಲಿ ಒಂದು ಏನಂದರೆ, ನಮ್ಮದು ಹಳೆ ಆರ್ ಟಿ ಸಿ ಪ್ರಕಾರ ಆ ಜಾಗ ನಮ್ಮ ಇದಕ್ಕೆ ಬರುತ್ತೆ. ಇದು ಡಿಪಾರ್ಟ್ಮೆಂಟ್ಗಳವರೆಲ್ಲ ಸೇರಿ ಅದನ್ನು ಪೈಸಾರಿ ಅಂತ ಪ್ರೂವ್ ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ನಮಗೆ ಎಮ್ ಎಲ್ ಎ ಸಾಹೇಬರು ಸರಿಯಾಗಿ ಪರಿಶೀಲಿಸಿ ನ್ಯಾಯ ಕೊಡಿಸ್ಬೇಕು.
ಸ್ಕೂಲಿಂದ ಒಂದು ಹತ್ತು ಮೀಟರ್ ಇಲ್ಲ ಸರ್, ಈಗ ತೆಗೆಯುವಂಥದ್ದು ಹತ್ತು ಮೀಟರ್ ಇಲ್ಲ ಸ್ಕೂಲಿಂದ.
ಅಂಗನವಾಡಿ ಪಕ್ಕನೇ ಇದೆ.
ಅಂಗನವಾಡಿ ಅಂಗನವಾಡಿಯವ್ರಿಗೆ ಇದೇ ಇಲ್ಲಪ್ಪ. ಅಂಗನವಾಡಿಯವ್ರು ಏನು ಹೇಳ್ತಾನೆ ಇಲ್ಲ.
ಈಗಿರೋ ಇವ್ರ ಬಗ್ಗೆ
ಅವ್ರು ಮಾತಾಡಲ್ಲ, ಅವ್ರು ಮಾತಾಡಲಿ.
ಅವನು ಹೆಗ್ಗಳದವನು, ಅವನು
ಇಲ್ಲ, ಅವ್ರು ಮಾತಾಡಲ್ಲ.
ಸ್ಕೂಲ್ ಹತ್ರ ಬೇಡ ಅಂತ
ಸ್ಕೂಲ್ ಹತ್ರ ಬೇಡ ಅಂತ ಅಷ್ಟೇ ಹೇಳ್ತಿರೋದು ಸರ್. ಸಮುದಾಯ ಭವನ ಬೇಕು ನಮ್ಗೆ, ಬೇಡ ಅಂತ ಹೇಳುದಿಲ್ಲ ನಾವು, ಯಾವತ್ತೂ ಹೇಳಲಿಲ್ಲ ನಾವು.
ಬೇಕು ನಮಗೆ, ನಾವು ಬೇಡ ಅಂತ ಯಾವ ಕಾರಣಕ್ಕೂ ಹೇಳಿ. ಆದ್ರೆ ಸ್ಕೂಲ್ನ ಎದುರು ಬೇಡ.
ಸ್ಕೂಲ್ ಪಕ್ಕ ಬೇಡ ಅಂತ ಅಷ್ಟೇ ಹೇಳ್ತಿರೋದು ನಾವು.
ಹಾ, ಎಷ್ಟು
ಕ್ರಿಶ್ಚಿಯನ್ಸ್ ಇಲ್ಲೇ ಇರೋದು
ಇಲ್ಲಿ ರಾಮನಗರ.
ಮಕ್ಕಳೆಲ್ಲ ಇಲ್ಲಿ ಓದ್ತಾರೆ.
ನಮ್ಮ ಮಕ್ಕಳು ಇಲ್ಲೇ ಹೋಗುದು.
ಸರ್, ದ್ವಾರದಿಂದಲೂ ಈ ಕಡೆಗೆ ಎಲ್ಲ ಮಕ್ಕಳು ಇಲ್ಲಿ ಬರ್ತಿರೋದು ಸರ್.
ತೋರದಿಂದನೂ ಈ ಕಡೆ ಮಕ್ಕಳು ಈ ಕಡೆ ಬರ್ತಾ ಇದ್ದಾರೆ. ಎಲ್ಲರಿಗೂ
ಸ್ವಲ್ಪ ಇದೆಯಪ್ಪ,
ಇಲ್ಲ, ಅವ್ರು ಮಾತಾಡ್ಲಿ, ಆಮೇಲೆ ಮಾತಾಡುವ. ತೋರದಿಂದನೂ ಈ ಕಡೆಗಿರೋ ಮಕ್ಕಳು, ತೋರದಿಂದನೂ ಮಕ್ಕಳು ಬರ್ತಾ ಇದ್ದಾರೆ ಸರ್. ಬರೀ ಈ ಊರಿನವರು ಮಾತ್ರ ಅಲ್ಲ, ಈಗ ಇಲ್ಲಿ ಇಷ್ಟು ಸ- ಜನ ಸೇರಿದಾರಲ್ಲ ಸರ್, ಇಷ್ಟು ಜನರು ಈ ಶಾಲೆಯಲ್ಲಿ ಓದಿರೋರ, ಹೊರಗಡೆ ಓದಿರೋರ?
ಈ ಸಂದರ್ಭ ಕೆಲವು ಅಪರಿಚಿತ ವ್ಯಕ್ತಿಗಳು ಶಾಲೆಯ ವಿರುದ್ಧ ಅಶಿಸ್ತಿನಿಂದ ಕೂಗಾಡುವುದು ಇಂತಹ ಘಟನೆಗಳು ನಡೆದಿವೆ. ಇವು ಶಾಲಾ ಪರಿಸರದ ಶಾಂತತೆಗೆ ಭಂಗ ತರುವ ರೀತಿಯಲ್ಲಿ ಬೆಳೀತಾ ಇದ್ದು, ಈ ಕುರಿತು ಕೂಡ ಶಾಸಕರು ಗಮನ ಸೆಳೆದಿದ್ದಾರೆ. ಸಂಬಂಧಪಟ್ಟ ಸರ್ಕಾರಿ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿ ಶಾಲಾ ವಾತಾವರಣದ ಭದ್ರತೆ ಹಾಗೂ ಶಿಸ್ತು ಕಾಪಾಡಲು ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಗ್ರಾಮಸ್ಥರಿಗೆ ಭರವಸೆ ನೀಡಿದರು. ಗ್ರಾಮಸ್ಥರು ಶಾಸಕರ ಈ ತ್ವರಿತ ಮಧ್ಯಸ್ಥಿಕೆ ಹಾಗೂ ಸ್ಪಷ್ಟ ನಿಲುವಿಗೆ ಧನ್ಯವಾದಗಳನ್ನು ವ್ಯಕ್ತಪಡಿಸಿದರು.
ನಮಸ್ತೆ ಸರ್, ನಾನು ಎಸ್ ಡಿ ಎಮ್ ಸಿ ಶಾಲೆ, ಸರ್ಕಾರಿ ಶಾಲೆ S D M C member. ನಮಗೆ ಅಂತೇಳಿದರೆ ನಮ್ಮ ಶಾಲೆಯಿಂದ ಶಾಲೆಯಿಂದ ಎಲ್ಲ ರೂಲ್ಸ್ ಪ್ರಕಾರನೂ ಶಾಲೆಯಿಂದ ನೂರು ಅಡಿ ಹೊರಗಡೆ ಎಲ್ಲ ಬ- ಕಟ್ಟಡಗಳು ಇರಬೇಕು ಅಂತ. ಅದಕ್ಕೆ ನಾವು ಅದನ್ನು ಹೇಳ್ತಾ ಇದ್ದೀವಿ. ನಮ್ಮ ಶಾಲೆಯಿಂದ ನೂರು ಅಡಿ ಬಿಟ್ಟು ಸಮುದಾಯ ಭವನ ಕಟ್ಕೊಳ್ಳಿ, ನಮ್ಮ ಶಾಲಾ ಆವರಣದಲ್ಲಿ ಒಳಗಡೆ ಬೇಡ ಅಂತ. ಊರಿನವರು ಸಮೇತ, ಈ ಊರಿನವರು ಅಂತ ನಮಗೆ ತೋರದಿಂದನೂ ಮಕ್ಕಳು ಇದೇ ಶಾಲೆಯಲ್ಲಿ ಓದ್ತಾ ಇರೋದು ಸರ್.
ಸುತ್ತಮುತ್ತ ಗ್ರಾಮದವರು ಎಲ್ಲ ಇದ್ದಾರೆ.
ಸುತ್ತಮುತ್ತ ಗ್ರಾಮದವರು ಇಲ್ಲಿ ಇದ್ದಾರೆ. ತೋರ, ಹೆಗ್ಗಳ, ಬೂದಿಮಳ, ನಿರ್ಮಲಗಿರಿ ಅಲ್ಲಿಂದನೂ ಈ ಶಾಲೆಗೆ ಬರ್ತಾ ಇರೋದು ಸರ್. ಅದಕ್ಕೋಸ್ಕರ ಪ್ಯಾರೆಂಟ್ಸಿಗೂ ಸಮೇತ ತೊಂದರೆ ಆಗ್ತದೆ. ಇನ್ನು ಮುಂದೆ ಈಗ ಹತ್ತನೇ ಕ್ಲಾಸಿಗೆಲ್ಲ ಸ್ಪೆಷಲ್ ಕ್ಲಾಸ್ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಆ, ಇದು ಮಕ್ಕಳಿಗೆ ಸಾಯಂಕಾಲ ಹೊತ್ತಿಗೆ ಓಡಾಡಲಿಕ್ಕೆ ಕಷ್ಟ ಆಗ್ತದೆ. ಸಮುದಾಯ ಭವನ ಬಂದರೆ ಅಲ್ಲಿ ಯುವಕರು ಕುಡ್ಕೊಂಡು ಆ, ಮತ್ತೆ ತಂಬಾಕುಗಳನ್ನು ಸೇ ಹಾಕ್ಕೊಂಡು ಮತ್ತೆ ಅಲ್ಲದೆ ಅಲ್ಲಿ ಆಟ ಆಡಿಕೊಂಡು ಅದು ಇದು ಬ- ಗಜಿಬಿಜಿ ಆಗ್ತಾ ಇರ್ತದೆ ಸರ್. ಅದೆಲ್ಲ ಬೇಡ. ಅದಕ್ಕಾಗಿ ಶಾಲೆಗಳಿಗೆ ಮಕ್ಕಳಿಗೆ ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು ನಾವು ಶಾಲೆ ಒಳಗಡೆ, ಶಾಲಾ ಆವರಣದೊಳಗಡೆ ಶಾಲೆ ಬೇಡ ಅಂತ, ಅಲ್ಲ, ಇದು ಸಾರಿ, ಸಮುದಾಯ ಭವನ ಬೇಡ ಅಂತ ಹೇಳ್ತಾ ಇದ್ದೀವಿ ಸರ್.
ಸಮುದಾಯ ಭವನ.
ಸಮುದಾಯ ಭವನ ಇಲ್ಲಿಗೆ ಬೇಕೇ ಬೇಕು. ಜನರ ಇದು ಹದಿನೈದು ವರ್ಷದ ಆಗ್ರಹ ಆಗಿದೆ, ಅದು ಬೇಕೇ ಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ತಾರತಮ್ಯ ಮಾಡದೆ ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು. ನಿಮಗೂ ಬೇಕಿದ್ರೆ ವರದಿಗಾರರಿಗೂ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಎಲ್ಲ ಥರ ಡಾಕ್ಯುಮೆಂಟ್ ಕೊಡೋಕ್ಕೂ ನಾವು ಇದ್ದೀವಿ, ಪಕ್ಕಾ ಡಾಕ್ಯುಮೆಂಟ್ ಕೊಡ್ತೀವಿ.
ಸರ್ಕಾರಿ ಜಾಗ ಅಂತ
ಸರ್ಕಾರಿ ಜಾಗ.
ಇ- ಇಲ್ಲಿ ಸಮುದಾಯ ಭವನ ನಿಮಗೆ ಬೇಕಾ ಬೇಡ ಅಂತೇಳಿ ಒಂದು.
ಸರ್, ನನ್ನ ಹೆಸರು ಪ್ರಮೀಳಾ. ಈಗ ನಾನು ಈ ಗ್ರಾಮಸ್ಥಳೆ ಸರ್. ನಮಗೆ ಯಾಕಂತ ಹೇಳಿದರೆ ಮಹಿಳೆಯರಿಗೆ ಒಂದು ಸಭೆ ನಡ್ಸೋಕ್ಕಾಗಲಿ ಯಾವ ಒಂದು ವಿಷಯಕ್ಕೂ ನಾವು ರೋಡ್ ಸೈಡಲ್ಲಿ, ಬಸ್ ಸ್ಟ್ಯಾಂಡಲ್ಲಿ ಸಭೆ ನಡೆಸ್ತಾ ಇದ್ದೀವಿ. ಸರ್ಕಾರಕ್ಕೆ ಗೊತ್ತಿದೆ ಅವರಿಗೊಂದು ಜಾಗ, ಇಂತಿಷ್ಟು ಜಾಗ ಒಂದು ಸಮುದಾಯ ಭವನ ಬೇಕು ಅನ್ನೋದು ಈಗ ಸ್ಯಾಂಕ್ಷನ್ ಆಗಿದೆ ಸರ್. ಹಾಗಾಗಿ ಈಗ ನಾವು ಶ- ಶಾಲೆದವರ ಜಾಗದ ವಿಷಯಕ್ಕೆ ನಾವು ಹೋಗಿಲ್ಲ. ಅವ್ರದ್ದು ಎಷ್ಟು ಎಕರೆ ಇರ್ಬೋದು, ಅದೆಲ್ಲ ಕರೆಕ್ಟ್ ಆಗಿದೆ. ಈಗ ಪೈಸಾರಿ ಜಾಗದಲ್ಲಿ ಸರ್ ನಾವು ಈಗ ಒಂದು ಸಮುದಾಯ ಭವನ ಬೇಕು ಅಂತ ಹೇಳ್ತಾ ಇದ್ದೀವಿ. ಇದು ಎಲ್ಲ ನಮ್ಮ ಗ್ರಾಮಸ್ಥರ ಆಗ್ರಹ ಸರ್. ಇದು ಎಲ್ಲರೂ ಇದಕ್ಕೆ ಒಪ್ಪಿಗೆ ಇದೆ. ಆದ ಕಾರಣ ಯಾವುದೇ ಕಾರಣಕ್ಕೂ ನಾವು ಈ ಈಗ ಮಾಡಿದ ಜಾಗದಲ್ಲಿ ನಮಗೆ ಸಮುದಾಯ ಭವನ ಮಾಡಿಸಿಕೊಡ್ಲೇಬೇಕು. ಇದು ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ಕೇಳ್ಕೊಳ್ತಿದ್ದೀನಿ ಸರ್. ಅಷ್ಟೇ, ನಮಗೆ ಬೇಕೇ ಬೇಕು, ಸಮುದಾಯ ಭವನ ಬೇಕು ಸರ್.